ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಥರ ಪ್ರೋತ್ಸಾಹ ಕೊಡ್ತಾರೆ ಮತ್ತು ಇವತ್ತು ಒಳ್ಳೆ ರೆಸಿಪಿನ ಮಾಡ್ಕೊಟ್ಟಿದ್ದೀನಿ. ಈ ರೆಸಿಪಿ ನೋಡಿ ತುಂಬ ಈಸಿಯಾಗಿದೆ, ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಬೇಗ ಬೇಗ ಮಾಡಬೇಕಂದ್ರೆ ಈ ಥರ ಒಂದು ರೆಸಿಪಿ ಮಾಡ್ಕೋಬೋದು. ತುಂಬಾ ಸಿಂಪಲ್ ಆ್ಯಂಡ್ ಈಸಿ. ಮತ್ತು ನೋಡಿ ಮಾಡಿ ತಿನ್ನಿ. ಈಗ ನಾನು ತೊಗೊಂಡಿರೋದು ಒಂದು 8 ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಅದಕ್ಕೆ 1.5 ಟೀ ಸ್ಪೂನು ಸೋಂಪು ಹಾಕ್ಕೊಂಡಿದ್ದೀನಿ, ಒಂದು ಬೇ ಲೀವ್ಸು 2 ಹಾಕ್ಕೊಂಡಿದ್ದೀನಿ, ಮತ್ತು ಚಕ್ಕೆ 2 ಇಂಚ್ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಪೇಸ್ಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಬಿಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಈ ಈರುಳ್ಳಿ ಪೇಸ್ಟನ್ನ, ಈರುಳ್ಳಿನ ಪೇಸ್ಟ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸೊ ಅದಕ್ಕೆ ಇದೆಲ್ಲ ಚಿಕನ್ನ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಒಂದು 3/4 kg ಎಷ್ಟಿದೆ, ಸೊ ಅದನ್ನು ಹಾಕ್ಕೊಂಡು ಚಿಕನ್ ಸೇರಿಸ್ಕೊಂಡಿದ್ದು. ಅದನ್ನು ಸ್ವಲ್ಪ ಫ್ರೈ ಆದಂಗೆ ಸ್ವಲ್ಪ ಅರಿಶಿಣ ಒಂದು ಅರ್ಧ ಟೀ ಸ್ಪೂನು, ಖಾರದ ಪುಡಿ 2 ಟೀ ಸ್ಪೂನ್ ಮತ್ತು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಸೊ ಇದರಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಫಸ್ಟ್ ಟೊಮೊಟೊ ಪೇಸ್ಟ್ ಇಟ್ಟಿದ್ದೀವಲ್ಲ, ಟೊಮೊಟೊ ಪ್ಯೂರಿ, ಸೊ ಆ ಪ್ಯೂರಿ ಟೊಮೊಟೊನ ಒಂದು 4 ಟೊಮೊಟೊನ ಸಣ್ಣಗೆ ಟೊಮೊಟೊ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಪಕ್ಕಕ್ಕೆ ಇಟ್ಟು, ಸೊ ಈಗ ಫ್ರೈ ಆದಮೇಲೆ ಇದಕ್ಕೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಏನಂತ ಹೇಳಿದ್ರೆ, ಈರುಳ್ಳಿಯಲ್ಲಿ ಫಸ್ಟು ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಪೇಸ್ಟ್ ಹಾಕೋಬೇಕು. ಚಿಕನ್ನು ಆಲ್ರೆಡಿ ಮಸಾಲೆಯಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ನಾನು ಅದಕ್ಕೆ ಟೊಮೊಟೊ ಪ್ಯೂರಿ ಹಾಕ್ಕೊಂಡಿದ್ದೀನಲ್ಲ, ಟೊಮೊಟೊ ಪೇಸ್ಟು ನಾವು ರುಬ್ಬಿ ಇಟ್ಟಿದ್ದೀವಲ್ಲ, ಆ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋದು. ಕಲಿಸ್ಕೊಂಡು ನಾನು ಕುದೀಲಿಕ್ಕೆ ಬಿಡ್ತೀನಿ. ಮತ್ತು ಟೊಮೊಟೊ ಚೆನ್ನಾಗಿ ಕುದ್ದು ಅದರಲ್ಲಿ ನೀರು ಎಲ್ಲ ಹಿಂಗೋಗಿ ಬೇರೆ ಎಣ್ಣೆ ಎಣ್ಣೆಯಾಗಿ ಮಸಾಲೆಯಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ನಾವು ಸ್ವಲ್ಪ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡಿದ್ದೀನಿ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಕ್ಕೆ ಫ್ಲೇವರ್ ಕೊಡುತ್ತೆ ಮತ್ತು ತುಂಬಾ ಟೇಸ್ಟಾಗಿರುತ್ತೆ. ಸೊ ಬೇಕಾಗಿದ್ದರೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಲಾಸ್ಟಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊ ಇದು ಚೆನ್ನಾಗಿ ಬೇಯ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ ಮಸಾಲೆ, ಒಳ್ಳೆ ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಬೇಕಾದರೆ ಇದಕ್ಕೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಫ್ರೈ ಆಗ್ತಾ ಇದ್ದಂಗೆ ತುಂಬಾ ಒಳ್ಳೆ ಟೇಸ್ಟಿ ಬರುತ್ತೆ. ಸೊ ಯಾವಾಗಲೂ ನೀವು ತಿಂದಿಲ್ಲ ಆ ಥರ ಒಂದು ಟೇಸ್ಟು ಈ ರೆಸಿಪಿಯಲ್ಲಿ ಕಾಣ್ತೀರಾ. ಇದು ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye bye, take care.